ಬನ್ನಿ ಟೇಸ್ಟ್ ಮಾಡೋಣ ಇದು ಯಾವ ಥರ ಇದೆ ಅಂತೇಳಿ. ತುಂಬ ಸಖತ್ತಾಗಿದೆ. ಒಂದು ಸಲ ತಿಂದರೆ ಪೂರ್ತಿ ಖಾಲಿ ಆಗಬೇಕು ಇದು. ಇನ್ನೊಂದು ಬೆನಿಫಿಟ್ ಏನು ಗೊತ್ತಾ ಇದರಲ್ಲಿ, ಈಗ ಕೆಲವರಿಗೆ ತುಂಬ ಬ್ಯುಸಿ ಲೈಫ್, ಬ್ಯುಸಿ ಇರ್ತಾರೆ ಅವರು, ಟಿಫನ್ ಮಾಡೋಕ್ಕೂ ಟೈಮ್ ಇರಲ್ಲ. ಈ ಪೌಡ್ರನ್ನ ಒಂದು ಸಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಮೂರು ತಿಂಗಳು ಬರುತ್ತೆ. ಎಲ್ಲ ಕಾಲು ಕಾಲು ಕೆ ಜಿ ಹಾಕೋದು, ನಾನು ತೋರಿಸಿದ್ದೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ಯಾವುದಂತ. ಎಲ್ಲ ಕಾಲು ಕಾಲು ಕೆ ಜಿ ತಗೊಂಡ್ಬಿಟ್ಟು ನೀಟಾಗಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಇದು ಬರೀ ಒಂದು ಐದು ನಿಮಿಷದಲ್ಲಿ ಫುಡ್ ರೆಡಿ ಆಗುತ್ತೆ. ಬರೀ ಐದು ನಿಮಿಷ. ಮೊದಲಿಗೆ ಶೇಂಗಾನ ತಗೊಳ್ಳಿ, ಕಾಲು ಕೆ ಜಿ ಶೇಂಗಾ. ಶೇಂಗಾದಲ್ಲಿ ಪೊಟ್ಯಾಷಿಯಮ್ ಇದೆ, ರಂಜಕ ಇದೆ, ಮೆಗ್ನೀಷಿಯಮ್ ಇದೆ, ಸತು ಇದೆ, ವಿಟಮಿನ್ ಇದೆ, ಕ್ಯಾಲ್ಶಿಯಮ್ ಇದೆ, ಸೂಕ್ಷ್ಮ ಪೋಷಕಾಂಶಗಳಿದ್ದಾವೆ. ಇದು ಮಧುಮೇಹಿಗಳಿಗೆ ತುಂಬಾ ಒಳ್ಳೆಯದು. ಹಾರ್ಟಿನ ಪ್ರಾಬ ಪ್ರಾಬ್ಲಮ್ ಬರ್ದಲ್ಲೇ ರೀತಿಲಿ ಇದು ತಡೆಗಟ್ಟುತ್ತೆ. ಆನಂತರ ನಾವು ಕೆಂಪು ಕಡಲೆನ ತಗೋಬೋದು. ಕೆಂಪು ಕಡಲೆಯಲ್ಲಿ ಫೈಬರ್ ಇದೆ, ಪ್ರೋಟೀನ್ ಇದೆ, ಕ್ಯಾಲ್ಶಿಯಮ್ ಇದೆ. ಜೀರ್ಣಕ್ರಿಯೆಗೆ ಇದು ಸಖತ್ತಾಗಿ ಹೆಲ್ಪ್ ಮಾಡುತ್ತೆ. ಇದು ಈ ಒಂದು ಸ್ಪೆಷಲ್ ಏನು ಗೊತ್ತಾ ಇದ್ರದ್ದು, ಕ್ಯಾನ್ಸರ್ ಬರ್ದಲೇ ಇರೋ ಥರ ಇದು ಪ್ರೊಟೆಕ್ಟ್ ಮಾಡುತ್ತೆ. ಇಮ್ಯುನಿಟಿ ಪವರ್ನು ಕೂಡ ಇದು ಬೂಸ್ಟ್ ಮಾಡುತ್ತೆ. ಆನಂತರ ಗೋಧಿ ತಗೊಳ್ಳಿ, ಒಂದು ಕಾಲು ಕೆ ಜಿ ಗೋಧಿ. ಫೈಬರ್ ಇದೆ ಗೋಧಿಲಿ, ಪ್ರೋಟೀನ್ ಇದೆ. ರಕ್ತದಲ್ಲಿರುವ ಸಕ್ಕರೆ ಅಂಶನ ಇದು ಕಡಿಮೆ ಮಾಡುತ್ತೆ, ಅಂದರೆ ಸ್ಥಿರವಾಗಿ ಇಟ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದು ತುಂಬ ಇದು ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡುತ್ತೆ. ಆನಂತರ ಬಾದಾಮನ್ನ ತಗೊಳ್ಳಿ. ಬಾದಾಮ್ ಕೂಡ ಒಳ್ಳೆ ವಿಟಮಿನ್ ಇದೆ, ಖನಿಜ ಇದೆ, ಆಮೇಲೆ ಆರೋಗ್ಯಕರ ಕೊಬ್ಬು ಇದೆ ಇದರಲ್ಲಿ. ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಮಟ್ಟನ ಇದು ಕಡಿಮೆ ಮಾಡುತ್ತೆ. ಹೃದಯವನ್ನಂತೂ ಇದು ತುಂಬ ಸೇಫ್ಟಿಯಾಗಿ ರಕ್ಷಣೆ ಮಾಡುತ್ತೆ. ಹಾರ್ಟಿಂದು ಸಮಸ್ಯೆಗಳು ಬರಬಾರ್ದು, ಆ ಥರ ಇದು ಸೇಫ್ಟಿ ಮಾಡುತ್ತೆ. ಆನಂತರ ಗೋಡಂಬಿನ ತಗೊಳ್ಳಿ. ಗೋಡಂಬಿ ಒಮೆಗಾ ತ್ರೀ ಅಂಶ ಇದೆ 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 ಇದರಲ್ಲಿ ಚಯಾಪಚಯ ಕ್ರಿಯೆನ ನೀಟಾಗಿ ಇದು ಮಾಡುತ್ತೆ. ಕಣ್ಣು ಈ ಕಣ್ಣಿನ ಸೋಂಕು ಬರುತ್ತೆ ನೋಡಿ, ಕಣ್ಣಿನ ಬೇರೆ ಬೇರೆ ಸಮಸ್ಯೆಗಳು, ಕಣ್ಣಿನ ಸೋಂಕು ಬೇರೆಯವರಿಗೆ ನಮಗೆ ಕಣ್ಣಿನ ಸೋಂಕು ಬರದ ರೀತಿ ಇದು ಕಾಪಾಡುತ್ತೆ. ಆನಂತರ ಹುರುಳಿಕಾಳನ್ನು ತಗೊಳ್ಳಿ. ಹುರುಳಿಕಾಳು ಕೂಡ ಪ್ರೋಟೀನ್ ಇದೆ, ವಿಟಮಿನ್ ಇದೆ, ಫೈಬರ್ ಇದೆ. ಇದು ಕೂಡ ಜೀರ್ಣಕ್ರಿಯೆನ ಸಖತ್ತಾಗಿ ಇಂಪ್ರೂವ್ಮೆಂಟ್ ಮಾಡುತ್ತೆ. ಇದು ಹುರುಳಿಕಾಳು ಅಂತೂ ತುಂಬ ಒಳ್ಳೆಯ ಫುಡ್ಡು. ಆನಂತರ ಹಸಿರು ಬಟಾಣಿನ ತಗೊಳ್ಳಿ. ಹಸಿರು ಬಟಾಣಿ ಪ್ರೋಟೀನ್ ಇದೆ, ಅಮೈನೋ ಆಮ್ಲ ಇದೆ, ವಿಟಮಿನ್ ಇದೆ, ಫೈಬರ್ ಇದೆ. ಇದು ಸಖತ್ತು ಪೋಷಕಾಂಶಗಳನ್ನ ಹೊಂದಿದೆ. ಇದು ಮೂಳೆಗಳನ್ನ ಸ್ಟ್ರಾಂಗಾಗಿ ಇಟ್ಕೊಳ್ಳುತ್ತೆ. ಆನಂತರ ರಾಜ್ಮಾನ ತಗೊಳ್ಳಿ. ರಾಜ್ಮಾ ಕೂಡ ಪ್ರೋಟೀನು, ಫೈಬರು, ಖನಿಜಾಂಶ, ವಿಟಮಿನು, ತೂಕನ ಇದು ಜಾಸ್ತಿ ಆಗದಲ್ಲೇ ರೀತಿಲಿ ಇದು ಕಾಪಾಡುತ್ತೆ. ಮತ್ತು ಇದರಲ್ಲಿ ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ ಏನಿದೆಯಲ್ಲ ಇದನ್ನು ಜಾಸ್ತಿ ಮಾಡುತ್ತೆ. ಆನಂತರ ಕಾಲು ಕೆ ಜಿ ಏನು ಹೆಸರು ಕಾಳನ್ನ ತಗೊಳ್ಳಿ. ಹೆಸರು ಕಾಳು ಪ್ರೋಟೀನು, ಮೆಗ್ನೀಷಿಯಮ್ಮು, ಫೈಬರು ಸಖತ್ತಾಗಿ ಇದರಲ್ಲಿದೆ. ರಕ್ತದಲ್ಲಿರೋ ಗ್ಲೂಕೋಸ್ ಅಂಶನ ಇದು ಅವಾಯ್ಡ್ ಮಾಡುತ್ತೆ. ಮತ್ತು ಬಾಯ್ಲ್ಡ್ ರೈಸ್ನ ತಗೊಳ್ಳಿ. ಬಾಯ್ಲ್ಡ್ ರೈಸ್ ಕೂಡ ತುಂಬ ಹೆಲ್ತ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಇದು ನಿಧಾನವಾಗಿ ಶಕ್ತಿನ ಬಿಡುಗಡೆ ಮಾಡೋದ್ರಿಂದ ಬಾಡಿಲಿ ನಮಗೇನಾಗುತ್ತೆ ಅಂದರೆ ದಿನ ಇಡೀ ಒಂದು ಎನರ್ಜಿ ಇರುತ್ತೆ, ಶಕ್ತಿ ಇರುತ್ತೆ. ಹಾಗಾಗಿ ಬಾಯ್ಲ್ಡ್ ರೈಸ್ನ ಕೂಡ ಯೂಸ್ ಮಾಡ್ಕೊಳ್ಳಿ. ಆನಂತರ ಏನು ಮಾಡ್ಕೋಬೇಕು, ಕಾಳುಗಳನ್ನ ಎಲ್ಲ ತೊಳ್ಕೊಬೇಕು. ಅಕ್ಕಿ, ಕಾಳು, ಗೋಧಿ, ಯಾಕಂದರೆ ಧೂಳಿರುತ್ತೆ, ಕಲ್ಲುಗಳಿರುತ್ತೆ. ಕಲ್ಲುಗಳನ್ನ ಎರ್ಕೊಂಡು ನೀಟಾಗಿ ನೋಡಿ ಈ ಥರ ತೊಳ್ಕೊಬೇಕಾಗುತ್ತೆ. ತೊಳ್ಕೊಂಡು ಆಮೇಲೆ ಏನು ಮಾಡಿ, ಕಾಳುಗಳನ್ನೆಲ್ಲ ನೀವು ಏನು ಮಾಡಬೇಕಂದ್ರೆ ಒಂದು ದಿವಸ ಫುಲ್ಲು ನೀರಲ್ಲಿ ನೆನೆ ಹಾಕಿಡಬೇಕು. ನೀರಲ್ಲಿ ಪೂರ್ತಿ ನೆನೆ ಹಾಕಿಬಿಟ್ಟು ನೀವು ಆನಂತರ ಈಗ ನೈಟ್ ಹಾಕಿದರೆ ಬೆಳಿಗ್ಗೆ ತೆಗೀರಿ, ನೀರಲ್ಲೇ ಇರಲಿ. ಬೆಳಿಗ್ಗೆ ತೆಗೆದ್ಬಿಟ್ಟು ಏನು ಮಾಡಿ, ಈ ಥರ ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿಡಿ. ಗೋಧಿ ಮತ್ತು ಏನು ಅಕ್ಕಿ ಇದೆಯಲ್ಲ, ಇದನ್ನು ಒಂದು ಸಲ ತೊಳೆದ್ರೆ ಸಾಕು. ತೊಳೆದ್ಬಿಟ್ಟು ಇದನ್ನು ನೀರಲ್ಲೇನು ಇಡೋದು ಬೇಡ. ತೊಳೆದ್ಬಿಟ್ಟು ಆನಂತರ ಒಣಗಿಸ್ಬೇಕು ಬಿಸಿಲಲ್ಲಿ. ನೋಡಿ ಈ ಥರ ಮೊಳಕೆಗೆ ಕಟ್ಟಿಡಬೇಕು ಕಾಳುಗಳನ್ನ. ನೋಡಿ ನಾನು ಹೆಸರು ಕಾಳು ಮತ್ತು ಹುರುಳಿಕಾಳನ್ನ ಒಂದು ಕಡೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ದಪ್ಪ ಕಾಳುಗಳೇನಿದ್ದಾವೆ, ಈಗ ಬಟಾಣಿ ಇರ್ಬೋದು ಅಥವಾ ಕೆಂಪು ಕಡಲೆ, ಇದನ್ನು ಒಂದು ಕಡೆ ಕಾಂಬಿನೇಷನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಇದನ್ನ ಮತ್ತೆ ಹುರಿಯೋಕ್ಕಿದೆ, ಹುರಿಯೋತ್ತಿಗೆ ಏನಾಗುತ್ತೆ, ದಪ್ಪ ಕಾಳುಗಳ ಜೊತೆ ಹಾಕಿದರೆ ಇದು ಸುಟ್ಟೋಗ್ಬಿಡುತ್ತವೆ, ದಪ್ಪ ಕಾಳುಗಳು ಬೇಯೋದಿಲ್ಲ. ಹಾಗಾಗಿ ಇದನ್ನು ಸಪ್ರೇಟಾಗಿ ಸಪ್ರೇಟಾಗಿ ನಾವು ಇಟ್ಕೊಂಡ್ರೆ ನಮಗೆ ಹುರಿಯೋತ್ತಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದನ್ನು ಸಪ್ರೇಟ್ ಮಾಡಿ ಹುರುಳಿಕಾಳು ಮತ್ತು ಹೆಸರು ಕಾಳು. ಇಲ್ಲಿ ನೋಡಿ ನಾನು ಏನು ಮಾಡಿದ್ದೀನಿ ಅಂದರೆ, ನೋಡಿ ಈ ಥರ ಬಟ್ಟೆಯಲ್ಲಿ ಗಂಟು ಕಟ್ಟಿಡಿ. ಬಟ್ಟೆ ನಮಗೆ ಏನು ಯಾವ ಬಟ್ಟೆ ಬೇಕಾದರೆ ಆಗಿರುತ್ತೆ, ತೊಂದರೆ ಇಲ್ಲ. ಏನಂದರೆ ನಾವು ನೀಟಾಗಿ ತೊಳ್ಕೊಬೇಕಾಗುತ್ತೆ. ತೊಳ್ಕೊಂಡು ಆಮೇಲೆ ಗಂಟು ಕಟ್ಟಬೇಕಾಗುತ್ತೆ. ಎರಡು ದಿವಸ ಮೊಳಕೆಗಿಡಿ, ಒಂದು ದಿವಸಕ್ಕೆ ಇದು ಮೊಳಕೆಗೆ ಬರುತ್ತೆ. ಎರಡು ದಿವಸ ಇದು ಈ ಥರ ಬಟ್ಟೆಯಲ್ಲಿ ಗಂಟು ಕಟ್ಟಿಟ್ರೆ ನೋಡಿ ಸೂಪರಾಗಿ ಮೊಳಕೆ ಬಂದಿದೆ. ಈ ಥರ ಮೊಳಕೆ ಬರಬೇಕು. ಇದನ್ನು ಹಸಿನೂ ಕೂಡ ನಾವು ತಿನ್ಬೋದು. ಒಳ್ಳೆ ಪ್ರೋಟೀನ್, ವಿಟಮಿನ್ನು ಇನ್ನೂ ಜಾಸ್ತಿ ಸಿಗುತ್ತೆ. ಯಾಕಂದರೆ ಡೈಲಿ ನಾವು ಮೊಳಕೆ ಹಾಕಿ ತಿನ್ನೋಕ್ಕೆ ಕೆಲವರಿಗೆ ಟೈಮ್ ಇರಲ್ಲ. ಹಾಗಾಗಿ ಇದನ್ನು ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಮಗೆ ದಿವಸ ತಿನ್ನೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ ಇಲ್ಲೂ ಒಂದು ಕಡೆ ನಾನೇನು ಮಾಡಿದ್ದೀನಿ, ಇದು ಬಟಾಣಿ ಮತ್ತು ಕೆಂಪು ಕಡಲೆನ ನಾನು ನೀಟಾಗಿ ಮೊಳಕೆ ಬರ್ಸಿದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಈ ಥರ ಬೇರೆ ಬೇರೆಯೇ ಮಾಡಿಕೊಂಡ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹುರುಳಿಕಾಳು ಮತ್ತು ಹೆಸರು ಕಾಳು, ಆಮೇಲೆ ರಾಜ್ಮಾ ಒಂದು ಕಡೆ ಹಾಕ್ಕೊಳ್ಳಿ. ಆಮೇಲೆ ನೋಡಿ ಈ ಥರ ಬಿಸಿಲಲ್ಲಿ ಒಣಗಿಸಿದ್ದೀನಿ ನೋಡಿ. ಈ ಥರ ಎಲ್ಲ ಮೊಳಕೆ ಕಾಳುಗಳನ್ನ ಒಣಗಿಸಿ ಅಕ್ಕಿ ಮತ್ತು ಏನು ಅಕ್ಕಿ ಮತ್ತು ಗೋಧಿನ ನಾನು ಒಟ್ಟಿಗೆ ಹಾಕಿದ್ದೀನಿ ನೋಡಿ. ನೀಟಾಗಿ ಒಣಗಿಸ್ತಾ ಇದ್ದೀನಿ. ಇದು ತೊಳೆದಿದ್ದೀನಿ, ತೊಳೆದು ಒಣಗಿಸ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ನೀಟಾಗಿ ಒಂದು ದಿವಸ ಎರಡು ದಿವಸ ಬಿಸಿಲಲ್ಲಿ ಒಣಗಿಸಿ ಆನಂತರ ನೋಡಿ ಈ ಥರ ಕಾಳುಗಳನ್ನ, ಇದು ಮೊಳಕೆ ಬಂದಿರೋ ಕಾಳುಗಳನ್ನ ನೋಡಿ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಈ ಥರ ನೀಟಾಗಿ ಹುರಿಬೇಕು. ನಾನು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಪೋಷಕಾಂಶಗಳು ವೇಸ್ಟ್ ಆಗಬಾರ್ದು ಅಂತ ಕಟ್ಟಿಗೆ ಒಲೆಯಲ್ಲಿ ಮಾಡಿದ್ದೀನಿ. ನೀವು ಗ್ಯಾಸ್ ಒಲೆಯಲ್ಲಿ ಕೂಡ ಮಾಡ್ಬೋದು. ಆಮೇಲೆ ಕಪ್ಪು ಮಾಡಬೇಡಿ, ಕೆಂಪು ಕಲರ್ ಬರೋ ತನಕ ಹುರಿದ್ಬಿಟ್ಟು ರೆಡಿ ಮಾಡಿ. ನೋಡಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನು. ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ನೀಟಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ತುಂಬ ಪೌಡ್ರು, ಎಷ್ಟು ನಿಮಗೆ ಪೌಡ್ರ್ ಮಾಡೋಕ್ಕೆ ಸಾಧ್ಯತೆ ಇದೆಯೋ ಅಷ್ಟು ಪೌಡ್ರ್ ಮಾಡಿ, ಯಾಕಂದರೆ ನೀಟಾಗಿ ಬಾಡೀಲಿ ಕನ್ಸ್ಯೂಮ್ ಆಗುತ್ತೆ ಇದು. ಎಲ್ಲ ಪೋಷಕಾಂಶಗಳು ಯಾವುದು ವ್ಯರ್ಥ ಆಗಲ್ಲ, ಎಲ್ಲ ಬಾಡೀಲಿ ತಗೋ ತಗೊಳ್ಳುತ್ತೆ. ಇದಕ್ಕೆ ನೀವು ಇನ್ನೊಂದು ಮಾಡ್ಬೋದು, ಏನಂದರೆ ಹಿಟ್ಟಿನ ಗಿರಣಿಗಳಲ್ಲಿ ಕೂಡ ಕೊಟ್ಟು ಇದನ್ನು ಪೌಡ್ರ್ ಮಾಡ್ಕೋಬೋದು. ನೋಡಿ ಈ ಥರ ಸೂಪರಾಗಿ ಪೌಡ್ರ್ ಆಗುತ್ತೆ. ಈ ಇದು ಇದೆಯಲ್ಲ ಏನು ಬಾದಾಮು, ಆಮೇಲೆ ಬಾದಾಮು, ಆನಂತರ ಗೋಡಂಬಿ ಮತ್ತು ಶೇಂಗಾ, ಇದನ್ನು ನೀವು ಪೌಡ್ರ್ ಮಾಡ್ಕೊಳ್ಳೋದು ಬೇಡ. ಇದನ್ನು ಡೈರೆಕ್ಟಾಗಿ ನೀವು ಕಾಳುಗಳ ರೂಪದಲ್ಲಿ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ, ಪೌಡ್ರ್ ಮಾಡೋದು ಬೇಡ. ಅದನ್ನು ಏನು ಮಾಡಬೇಕು, ನೀವು ಶೇಂಗಾನ ಒಂದು ಸ್ವಲ್ಪ ಒಂದು ದಿವಸ ನೀರಲ್ಲಿಟ್ಟು ಒಣಗಿಸಿ ಅದು ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಬಾದಾಮನ್ನ ಕೂಡ ನೀವು ಅದನ್ನು ಒಂದು ದಿವಸ ನೀರಲ್ಲಿ ನೆನೆ ಹಾಕಿ ಆನಂತರ ಇದನ್ನೇನು ಮಾಡಿ ಅಂದರೆ ನೀವು ಅದರ ಸಿಪ್ಪೆನ ಸುಲಿದ್ಬಿಟ್ಟು ಎರಡು ಭಾಗ ಮಾಡಿ ಬಿಸಿಲಲ್ಲಿ ಒಣಗಿಸಿ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನೇನು ಮಾಡಿದ್ದೀನಿ ನೋಡಿ, ಪೌಡ್ರ್ ರೆಡಿಯಾಗಿದೆ. ಪೌಡ್ರಿಗೆ ಹಾಲು ಹಾಕ್ಕೊಂಡಿದ್ದೀನಿ, ಒಂದು ಲೋಟ ಹಾಲು, ನಾಟಿ ಹಸುವಿನ ಹಾಲು ಹಾಕಿದ್ದೀನಿ ನಾನು. ಆನಂತರ ನೀರು ಆ್ಯಡ್ ಮಾಡ್ಕೋತೀನಿ ಒಂದು ಲೋಟ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ತುಂಬ ದಪ್ಪನೂ ಬೇಡ, ತುಂಬ ತೆಳುವೂ ಬೇಡ, ಮೀಡಿಯಮ್ಮಾಗಿ ಆಗೋ ರೀತಿ ಮಾಡ್ಕೊಳ್ಳಿ. ಈ ಥರ ನೀವು ನೀಟಾಗಿ ಕಲಿಸ್ಬೇಕಾಗುತ್ತೆ. ಯಾರಿಗೆ ಹಾಲು ಅಂದರೆ ಕೆಲವು ಕಡೆ ಸಿಟಿಗಳಲ್ಲಿ ಏನಾಗುತ್ತೆ, ಹಾಲು ಒಳ್ಳೆ ಹಾಲು ಸಿಗೋದು ಕಷ್ಟ ಇದೆ, ಯಾಕಂದರೆ ತುಂಬ ಕೆಮಿಕಲೆಲ್ಲ ಆ್ಯಡ್ ಆಗ್ತಾಯಿದೆ. ಹಾಗಾಗಿ ಹಾಲು ಕೆಲವರು ಯೂಸ್ ಮಾಡಲ್ಲ. ಅಂಥವ್ರು ಏನು ಮಾಡ್ಬೋದು ಅಂದರೆ ನೀರಲ್ಲಿ ಕೂಡ ಇದನ್ನು ಹಾಕ್ಕೊಂಡು ನೀಟಾಗಿ ಬೇಯಿಸ್ಬೋದು. ನೀಟಾಗಿ ಐದು ನಿಮಿಷ ಇದು ನೀಟಾಗಿ ಐದು ನಿಮಿಷ ಇದು ಬೇಯಬೇಕಾಗುತ್ತೆ, ಬಾಯ್ಲ್ ಆಗಬೇಕಾಗುತ್ತೆ. ಆನಂತರ ಏನು ಮಾಡಬೇಕು ಅಂದರೆ ಒಂದು ಬೆಲ್ಲನ ಹಾಕೋಬೋದು ನೀವು, ಟೇಸ್ಟಿಗೆ ಬೆಲ್ಲ ಹಾಕೋಬೋದು. ಸಕ್ಕರೆನ ಯಾವ ಕಾರಣಕ್ಕೂ ಹಾಕೋಕ್ಕೆ ಹೋಗಬೇಡಿ. ಆದಷ್ಟು ಸಾವಯವ ಬೆಲ್ಲ ಸಿಗುತ್ತೆ ನೋಡಿ, ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಕಪ್ಪು ಬೆಲ್ಲ ಆದರೂ ಓಕೆ, ಪರವಾಗಿಲ್ಲ, ಸಕ್ಕರೆಕ್ಕಿಂತ ಉತ್ತಮ. ಯಾಕೆಂದರೆ ಸಕ್ಕರೆ ತುಂಬ ಕೆಮಿಕಲ್ಗಳನ್ನ ಆ್ಯಡ್ ಮಾಡ್ತಾರೆ, ಬೋನ್ ಏನಾಗುತ್ತೆ ಅಂದರೆ ಬೋನು ಸವಿತಾ ಬರುತ್ತೆ. ಹಾಗಾಗಿ ಅದು ಆದಷ್ಟು ಸಕ್ಕರೆನ ಯೂಸ್ ಮಾಡಬೇಡಿ. ಆನಂತರ ನಾನೇನು ಮಾಡ್ತೀನಿ, ನಾಟಿ ಹಸುವಿನ ತುಪ್ಪನ ಹಾಕೋತೀನಿ. ನೀವು ಕೂಡ ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ, ಇದರಿಂದ ಒಳ್ಳೆ ನಮಗೆ ಎನರ್ಜಿ ಸಿಗುತ್ತೆ ಬಾಡಿಗೆ.
ನಮಸ್ಕಾರ, ಬನ್ನಿ ಫುಡ್ನ ಟೇಸ್ಟ್ ಮಾಡೋಣ ಯಾವ ಥರ ಆಗಿದೆ ಅಂತೇಳಿ. ತುಂಬಾ ಸಖತ್ತಾಗಿ ಸ್ಮೆಲ್ ಬರ್ತಾಯಿದೆ ಒಳ್ಳೆ, ಯಾಕಂದರೆ ನಾಟಿ ಹಸುವಿನ ತುಪ್ಪ ಹಾಕಿದ್ದೆ ನಾನು, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಇಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ, ಎರಡು ಸ್ಪೂನ್ ಹಾಕಿದ್ದೀನಿ ಅಷ್ಟೇ ಪೌಡ್ರನ್ನ. ಒಂದು ಫುಲ್ ಇದರಲ್ಲಿ ಫುಲ್ ಆಗಿದೆ ನೋಡಿ. ಕೆಲವರಿಗೆ ಇದು ಬರೀ ಒಂದು ಟಿಫನೇ ಸಾಕು. ಈ ಥರ ಸೂಪರಾಗಿ ಫುಡ್ ರೆಡಿ ಆಗಿದೆ. ಇದು ಯೂಸ್ ಮಾಡೋದ್ರಿಂದ ನಮಗೆ ಹೆಲ್ತಿಯಾಗಿರ್ಬೋದು, ಬಾಡಿ ಸೂಪರಾಗಿ ಹೆಲ್ತಿಯಾಗಿರ್ಬೋದು, ಮತ್ತು ಸ್ಲಿಮ್ ಆಗಿ ಕೂಡ ಇರ್ಬೋದು. ಕೂದಲು ಉದುರಲ್ಲ, ತಲೆಯಲ್ಲಿ ತಲೆ ಕೂದಲಲ್ಲಿ ಹೊಟ್ಟಾಗಲ್ಲ, ಮತ್ತು ನಿಶಕ್ತಿ ಕಡಿಮೆ ಆಗುತ್ತೆ, ಎನರ್ಜಿ ಇರುತ್ತೆ, ದಿವಸ ಇಡೀ ಎನರ್ಜಿ ಇರುತ್ತೆ ಈ ಫುಡ್ಡಲ್ಲಿ. ಮತ್ತು ಸ್ಕಿನ್ ಎಲ್ಲ ಚೆಂದ ಗ್ಲೋ ಆಗುತ್ತೆ, ಸೂಪರಾಗಿ ಗ್ಲೋ ಆಗುತ್ತೆ ಸ್ಕಿನ್ನು. ಇದು ಇಂಥ ಏಜ್ ಅವರು ಅಂತ ಏನಿಲ್ಲ, ಪ್ರತಿಯೊಬ್ಬರೂ ಕೂಡ ಯೂಸ್ ಮಾಡ್ಬೋದು. ಮನೇಲಿ ಎಷ್ಟು ಜನ ಇದ್ದಾರೆ ಎಲ್ಲರೂ ಯೂಸ್ ಮಾಡ್ಬೋದು. ಮಕ್ಕಳಿಗಂತೂ ಹೇಳಿ ಮಾಡಿಸಿರೋ ಫುಡ್ ಇದು. ಮತ್ತು ತುಂಬ ಏಜ್ ಆದವ್ರಿಗೆ ಕೂಡ ಅವರಿಗೆ ಜೀರ್ಣಕ್ರಿಯೆ ಎಲ್ಲ ನೀಟಾಗಿ ಆಗಲ್ಲ. ಇದರಲ್ಲಿ ಫೈಬರ್ ಕಂಟೆಂಟ್ ಯಥೇಚ್ಛವಾಗಿದೆ ಫೈಬರು, ಹಾಗಾಗಿ ಜೀರ್ಣಕ್ರಿಯೆ ಕೂಡ ನೀಟಾಗಿ ಆಗುತ್ತೆ ಅವರಿಗೆ. ಏಜ್ ಆದವ್ರಿಗೆ ಕೊಡ್ಬೋದು. ಕೆಲವರಿಗೆ ಪೇಷಂಟ್ಗಳಿಗೆ ಫುಡ್ಗಳನ್ನ ತಿನ್ನೋಕ್ಕಾಗಲ್ಲ, ಅಂಥವ್ರಿಗೆ ಕೂಡ ಇದನ್ನು ಕೊಡ್ಬೋದು. ಮತ್ತು ಯಂಗ್ ಏಜಲ್ಲಿ ಕೂಡ ಇದನ್ನ ತಿನ್ಬೋದು. ಈಗ ಹುಡುಗಿ ಹುಡುಗ ಹುಡುಗಿರು ಇಂಥವ್ರು ಕೂಡ ತಿನ್ಬೋದು. ತುಂಬ ಸಖತ್ತಾಗಿ ಕೆಲಸ ಮಾಡೋದು, ಯಾವ ಏಜ್ ಅವ್ರಿಗೆ ಕೊಟ್ಟರು ಕೂಡ ಇದು ಸಖತ್ತಾಗಿ ಕೆಲಸ ಮಾಡುತ್ತೆ. ಕೆಲವರಿಗೆ ಮಕ್ಕಳಿಗೆ ಫುಡ್ ಏನು ಮಾಡ್ತಾರೆ ಅಂದರೆ ಹಾರ್ಲಿಕ್ಸು, ಬೂಸ್ಟು ಇಂಥವೆಲ್ಲ ಕೊಡ್ತಾರೆ. ಬಟ್ ಅದರಲ್ಲಿ ಏನು ಕಂಟೆಂಟ್ ಹಾಕಿರ್ತಾರೆ ನಮ್ಗೆ ಗೊತ್ತಿಲ್ಲ. ಇಲ್ಲಿ ನಾವೇ ರೆಡಿ ಮಾಡಿ ನಮ್ಮ ಕೈಯಾರೆ ಏನೇನು ಕಂಟೆಂಟ್ ಹಾಕಿದ್ದೀವಿ, ಯಾವ ಥರ ಮಾಡಿದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಹಾಗಾಗಿ ಇದನ್ನು ಮಕ್ಕಳಿಗೆ ತೃಪ್ತಿಯಾಗಿ ತಿನ್ನಿಸ್ಬೋದು, ನಾವು ಕೂಡ ತಿನ್ಬೋದು. ತುಂಬ ಸಖತ್ತಾಗಿ ಕೆಲಸ ಮಾಡುತ್ತೆ ಇದು. ಈ ಬಾಡಿನಂತೂ ನೀಟಾಗಿ ಮೇಂಟೈನ್ ಮಾಡುತ್ತೆ ಈ ಫುಡ್ಡು. ಪ್ರತಿಯೊಬ್ಬರು ಕೂಡ ಮನೇಲಿ ಇದು ರೆಡಿ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಇದ್ರ ಜೊತೆ ಇನ್ನು ಏನು ರಾಗಿ ರಾಗಿನ ತೊಳೆದ್ಬಿಟ್ಟು ಮೊಳಕೆ ಬರೆಸಿ ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ಬೋದು. ಅಂದರೆ ಒಣಗಿಸಿ ಮತ್ತೆ ಪೌಡ್ರ್ ಮಾಡಿ, ಡ್ರೈ ಮಾಡಿ ಪೌಡ್ರ್ ಮಾಡಿ ಇದರಲ್ಲಿ ಅಪ್ಲೈ ಮಾಡ್ಬೋದು. ಮತ್ತು ಸಿರಿಧಾನ್ಯಗಳನ್ನೂ ಕೂಡ ಇದರಲ್ಲಿ ಹಾಕ್ಬೋದು. ಸಿರಿದ ಸಿರಿಧಾನ್ಯಗಳನ್ನ ತಂದುಬಿಟ್ಟು ನೀಟಾಗಿ ಒಂದು ತೊಳೆದು ಬಿಸಿಲಲ್ಲಿ ಒಣಗಿಸಿ ಆನಂತರ ಇದನ್ನು ನೀಟಾಗಿ ಹುರಿದ್ಬಿಟ್ಟು ಆನಂತರ ಪೌಡ್ರ್ ಮಾಡಿ ಇದ್ರ ಜೊತೆ ಆ್ಯಡ್ ಮಾಡ್ಕೋಬೋದು. ಇನ್ನೂ ಸೂಪರಾಗಿ ವರ್ಕ್ ಮಾಡುತ್ತೆ. ಬನ್ನಿ ಟೇಸ್ಟ್ ಮಾಡೋಣ ಇದು ಯಾವ ಥರ ಇದೆ ಅಂತೇಳಿ. ತುಂಬ ಸಖತ್ತಾಗಿದೆ. ಒಂದು ಸಲ ತಿಂದರೆ ಪೂರ್ತಿ ಖಾಲಿ ಆಗಬೇಕು ಇದು.
ಇನ್ನೊಂದು ಬೆನಿಫಿಟ್ ಏನು ಗೊತ್ತಾ ಇದರಲ್ಲಿ? ಈಗ ಕೆಲವರಿಗೆ ತುಂಬ ಬ್ಯುಸಿ ಲೈಫ್, ಬ್ಯುಸಿ ಇರ್ತಾರೆ ಅವರು, ಟಿಫನ್ ಮಾಡೋಕ್ಕೂ ಟೈಮ್ ಇರಲ್ಲ. ಈ ಪೌಡ್ರನ್ನ ಒಂದು ಸಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಮೂರು ತಿಂಗಳು ಬರುತ್ತೆ. ಎಲ್ಲ ಕಾಲು ಕಾಲು ಕೆ ಜಿ ಹಾಕೋದು, ನಾನು ತೋರಿಸಿದ್ದೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ಯಾವುದಂತ. ಎಲ್ಲ ಕಾಲು ಕಾಲು ಕೆ ಜಿ ತಗೊಂಡ್ಬಿಟ್ಟು ನೀಟಾಗಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಇದು ಬರೀ ಒಂದು ಐದು ನಿಮಿಷದಲ್ಲಿ ಫುಡ್ ರೆಡಿ ಆಗುತ್ತೆ. ಬರೀ ಐದು ನಿಮಿಷ ಪೌಡ್ರ್ ರೆಡಿ ಮಾಡಿ ಇಟ್ಕೊಂಡಿರ್ತೀರ, ನೀರು ಹಾಕ್ತೀರಾ, ಅದ್ರ ಜೊತೆ ಸ್ವಲ್ಪ ಬೆಲ್ಲ ಹಾಕ್ತೀರಾ, ಕುದಿಸ್ತೀರಾ. ಹಾಲಿದ್ದರೆ ಹಾಲು ಹಾಕ್ಕೊಳ್ಳಿ, ನಾಟಿ ಹಸುವಿನ ಹಾಲಿದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀರಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಹೊರಗಡೆ ಸಿಗೋ ಮಿಲ್ಕ್ಗಳು ಅಷ್ಟೊಂದು ಚೆನ್ನಾಗಿಲ್ಲ ಈಗ, ತುಂಬ ಬೇರೆ ಬೇರೆ ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ, ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಚೆನ್ನಾಗಿರೋ ಹಾಲಾದರೆ ನೋ ಪ್ರಾಬ್ಲಮ್, ಹಾಕ್ಕೊಳ್ಳಿ. ಇಲ್ಲ ನೀರಲ್ಲಿ ಕೂಡ ಮಾಡ್ಕೋಬೋದು. ಬರೀ ಐದು ನಿಮಿಷದಲ್ಲಿ ಫುಡ್ ರೆಡಿ ಆಗುತ್ತೆ. ಅದು ಫುಡ್ಡು ಏನು ಸಾಮಾನ್ಯ ಫುಡ್ಡಲ್ಲ, ವಿಟಮಿನ್ನು, ಪ್ರೋಟೀನು, ಫೈಬರು, ಖನಿಜಾಂಶಗಳು, ಮೆಗ್ನೀಷಿಯಮ್ ಎಲ್ಲ ಕೂಡ ಇದರಲ್ಲಿ ಲಭ್ಯ ಇರುತ್ತೆ. ಈ ಫುಡ್ಡಲ್ಲಿ ಪ್ರತಿಯೊಂದು ಪೌಷ್ಟಿಕಯುತವಾದ ಆಹಾರ ರೆಡಿ ಆಗುತ್ತೆ ಬರೀ ಐದು ನಿಮಿಷದಲ್ಲಿ. ಎಲ್ಲ ನಿಮಗೆ ಬಾಡಿಗೆ ಏನೇನು ಬೇಕು ಸಾಧಾರಣ ಇದರಲ್ಲಿ ಸಿಗುತ್ತೆ ನಿಮಗೆ. ತುಂಬಾ ಟೇಸ್ಟಿಯಾಗಿದೆ, ತುಂಬಾ ಚೆನ್ನಾಗಿದೆ. ಬೆಲ್ಲ ಬೇಡ ಅಂದರೆ ನೀವು ಹಾಗೆ ಕೂಡ ಕನ್ಸ್ಯೂಮ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ವಯೋಮಾನದವರು ಕೂಡ ಇದನ್ನು ಯೂಸ್ ಮಾಡ್ಬೋದು, ತುಂಬ ಸಖತ್ತಾಗಿದೆ. ಎಲ್ಲರೂ ಯೂಸ್ ಮಾಡಿ. ಮತ್ತು ನೀವು ಯಾರನ್ನ ಒಂದು ಇಷ್ಟಪಡ್ತೀರಾ ಅಂಥ ವ್ಯಕ್ತಿಗಳನ್ನ ಅಂಥ ವ್ಯಕ್ತಿಗಳಿಗೆ ಇದನ್ನು ಈ ವಿಡಿಯೋನ ಸೆಂಡ್ ಮಾಡಿ, ಅವರು ಕೂಡ ಚೆನ್ನಾಗಿರಲಿ ಅಂತ ನಿಮ್ಮ ಆಸೆ. ಅದೇ ರೀತಿ ಅವರು ಕೂಡ ಈ ಫುಡ್ನ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಬೋದು. ನಿಶಕ್ತಿ ಎಲ್ಲ ಸೂಪರಾಗಿ ಬಾಡಿ ಇರುತ್ತೆ, ಮತ್ತು ಆ್ಯಕ್ಟಿವ್ ಆಗಿರ್ಬೋದು, ದಿವಸ ಇಡೀ ಆ್ಯಕ್ಟಿವ್ ಆಗಿರ್ಬೋದು. ಆ ಥರ ಈ ಫುಡ್ಡು ಕೆಲಸ ಮಾಡುತ್ತೆ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ.